ఫోటో ఫోటోగ్రాఫర్ కట్టి మాకు అవ్వేంత మాట ఎవరు ఇతను కొడు అంటారు అవున మాత్ర ఎలా మాట నక్క సరే అంతవరు మాత కరో్యూ సరీరు ప్రధానమంత్రి సరీరు ఈ నిమిటే అ நோட் எஸ் சந்திர கையாட் குர்ச்சி மார்க்கு அன்னிங் கேன் மேல் ஜீவன்

ಬಸವನವರು ಮಡಿಕೆಯ ಮಾಡುವಡೆ ಮೊನ್ನೆ ಮೊದಲು ತೊಡಗ ಮಾಡುವಡೆ ಮೊನ್ನೆ ಮೊದಲು ಶಿವ ಭತ್ತವರಗಡೆ ಗುರು ಬತ್ತವೇ ಮೊದಲು ಅಂತ ಹೇಳಬೇಕಾದ್ರೆ ಚಂದ ಏನಾಗೆ ಬಸವನವರು ಬಗ್ಗೆ ಹೇಳ್ಬೇಕಾದ್ರೆ ಬೆಳೆ ಹೇಳುವಂತ ವಿಚಾರಗಳು ಭಾಳ ಚಂದ್ರ ಬಸವನವರ ಚರಿತ್ರೆ ಅದಕ್ಕೆ ಬಸವಣ್ಣವ್ರು ಏನು ಮಾಡಿದರು ನಾ ಸಣ್ಣ ನಾನು ಸಣ್ಣಮ್ಮ ನಾ ಸಣ್ಣ ಅಂತ ಹೇಳ್ಬೋದು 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 ಎಲ್ಲಕ್ಕೂ ದೊಡ್ಡವಾದ ಇಷ್ಟ ಚೆನ್ನಾಗಿರ್ಬೋದು యవ వ్యక్తి నా ఎల్గెంత సన్నం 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 అంతన అవునకి ఇవ్వత్తి అంత జగత్ మేలు ఎత్ర్స్కు ఎత్తుకుందో ఇంత యవ వ్యక్తి నొడ్డ నొడ్డంతో మేలు కొద్దునలో జగత్వ్ కరే హో అంత బీతి నా సన్న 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 హోంత ననగూ గురు నగూ గురు ఇగక్ా గురు అ విశ్వగురు బసవన్న ಮಾಡೋದ್ರೆ ಸೇವಾ ಮಾಡೋದು ನಿಮಗೂ ಆ ಶಕ್ತಿ ಬರ್ತದೆ ಎಷ್ಟು ಸಾಧ್ಯ ಅಷ್ಟು ಸೇವಾ ಮಾಡಬೇಕು ನಾವು ಬಾಳ ಮನೆ ಎಲ್ಲ ಮಾಡೋಂಗಿಲ್ಲ ಉಳಿದೆಲ್ಲ ಮಾಡ್ತೀವಿ ಸೇವಾ ಒಂದು ಮಾಡೋದು ಬಿಟ್ಟು ನಾವು ಏನು ಬೇಕಾದ್ರೆ ಹೇಳ್ರಿ ಸರ್ ನಾವು ಮಾಡಕ್ಕೆ ಅಂತ ತಿಳ್ಕೊಂಡು ಹೇಳ್ತೀವಿ ನೀವು ಸೇವಾ ಮಾಡಕ್ಕೆ ತಯಾರಿ ನಾನು ನಿಮ್ಗೆ ಹೇಳೋದು ನೀವು ನಮ್ಮ ಮಠಕ್ಕೆ ಬರೋ ಸೇವಾ ಮಾಡಿರೋ ನಾ ಹೇಳಂಗಿಲ್ಲ ಯಾವ ಒಂದು ಗುರುಗಳ ಹತ್ರ ಮಠಕ್ಕೆ ಹೋಗಿ ಒಂದು ಮಂದಿರಕ್ಕೆ ಹೋಗಿ ಅಲ್ಲಿ ಸೇವಾ ಮಾಡಿರೋ ನಾ ಹೇಳಂಗಿಲ್ಲ ಅಪ್ಪ ನಾವು ಏನು ಮನೆಗಿನಿ ಎಲ್ಲಾ ಬಿಟ್ಟು ನಾವು ಗುರುಗಳ ಸೇವಾ ಕಂಡ್ರೆ ಅಂತ ಮನಿ ಇಪ್ಪತ್ತೊಂದು ನಿಮ್ಮ ಬದುಕು ಬಂಗಾರ ಆಗ್ಬೇಕಾಗಿತ್ತು ಅಂದ್ರೆ ಸೇವಾ ಮಾಡ್ರಿ ಯಾವ್ದು ದೊಡ್ಡ ಸ್ವಾಮಿಗಳನ್ನ ದೊಡ್ಡ ಮಟ್ಟಕ್ಕೆ ಹೋಗಿ ಸೇವಾ ಮಾಡಿದ್ರೆ ಅಷ್ಟ ಪುಣ್ಯ ಸಿಗಂಗಿಲ್ಲ ನಿಮ್ಮ ಮನಿಗೊಳಗಿರುವಂತಹ ತಂದೆ ಅಂದ್ರ ಸೇವಾ ಮಾಡಿಬಿಡ್ರಿ ನಿಮ್ಮ ಬಂಗಾರ ಸೌಗತಿ ಅಂದ್ರೆ ಬುರು ಹೊಸ ಅಲ್ಲಿ ಚಿನ್ನ ಬಹಳ ಸ್ವಾಮಿ ಸ್ವಾಮಿ

ಮದಿ ಬ್ಯಾಗ್ ಹತ್ತು ವರ್ಷ ಆದರೂ ಆಗಿ ಆಗಿರಲಿಲ್ಲ ಅಂದ್ರೆ ಮಕ್ಕಳಾಗಿರಲಿಲ್ಲ ಅಂತ ನಿಮ್ಗೆ ತೆಲಂಗೈತಿ ಯಾಕೆ ಮನಿ ಆಗಿರ್ಬಾರ್ದು ಅಂತೈತೆ ಮೌಕೆ ಹೇಗೆಬಾರ್ದು ಅಂತೈತೆ ಮದಿ ಬ್ಯಾಗ ಹತ್ತು ವರ್ಷ ಆದರೂ ಆಗಿರಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳಾಗಿರಲಿಲ್ಲ ಅಂತ ನಿಮಗೆ ತಲೆಗೈತರು ಯಾಕೆ ಹೇಳ್ತೀನಿ ನಮ್ಮ ಯಾಕೆ ಹೇಳಿ ದೊಡ್ಡ ಪುರಾಣ ಅಂದ್ರೆ ಮಾತು ಯಾವ ಪುರಾಣ ದೊಡ್ಡ ಪುರಾಣ ಆ ಪುರಾಣಗಳು ಏನು ಹೇಳಿದ್ರೆ ಅಪುತ್ರಸ್ ಗತಿರ್ಮ್ ನಾನು ಏನೇನು ಮಾತ್ರ ಇಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಮುಕ್ತಿ ಇಲ್ಲ ಮುಕ್ತಿ ಇಲ್ಲ ಅವರು ಅಂತ ಹೇಳ್ಕೊತ ಬಂದ್ರೆ ನೀವು ಕೇಳೋಕಿ ಏನ್ ಹೇಳು ತಪ್ಪತ್ತ ಅವ್ರು ಹೇಳ್ಕೊತ ಬಂದ್ರೆ ನೀವು ಕೇಳೋನ್ ಕೇಳ್ಕೊ ಯಾಕೆ ಕೇಳ್ತೀರಿ ಅಂತ ಪ್ರಶ್ನೆ ಕೇಳುವಾಗ ಮುಖ್ಯವ್ ಶಿಷ್ಯರು ಇದು ಹೆಂಗ್ರಿ ಆಚಾರ ಅಂತ ಹೇಳ್ಕೊಂಡು ಪ್ರಶ್ನೆ ಕೇಳುವ ನೀವು ಈಗಾಗ ದಯವಿಟ್ಟು ಹೇಳೋ ಪ್ರಶ್ನೆಗಳ ಪ್ರಶ್ನೆಗಳನ್ನು ಕೇಳಬೇಕು ನೀವು ಅಲ್ಲಿ ಬರ್ಬೇಕು ನೀವು ಏನ್ ಹೇಳಿ ಅಪ್ಪ ಪ್ರಶ್ನೆ ಗತ್ತಿರತೆ ಮಾತ್ರ ನುಗ್ತಿರ್ತಾರೆ ಅಪ್ಪ ಅವ್ರ ಪ್ರಶ್ನೆ ಕೇಳಿ ಹಿಂದೆ ಕುತ್ಕೊಂಡಿದ್ರೆ ದೊಡ್ಡ ಹುಲಿ ಬಂದು ನಿಮಗೆ ಏನು ಮಾಡಲಿಲ್ಲ ಈಗ ಸಾಲ ಹುಡುಗಿ ಮಾಡೋದು ಯಾಕೆ ಇಷ್ಟು ನಿಮ್ಮನ್ನ ಗುರುಗಳೊಂದು ಚಲೋ ಪ್ರಶ್ನೆ ಕೇಳಿದಪ್ಪ ಧ್ಯಾನದ ಕೂತಾಗ ದೊಡ್ಡ ಹುಲಿ ಬಂದರೂ ನನಗೆ ಯಾಕೆ ಏನೋ ಮಾಡಲಿಲ್ಲ ಅಂದ್ರೆ ಆಗ ನಾನು ದೇವ್ರ ಜೊತೆಗಿತ್ಯಪ್ಪ ಸಾಮ್ಯ ಮುಂದೆಗಳ ಯಾಕೆಷ್ಟು ಕಾಡಾಗತ್ತೈತೆ ಅಂದ್ರೆ ಈಗ ನಾನು ನಿಮ್ಮ ಜೊತೆ ಚಂದ್ರ ಬಸವನ ಯಾಕೆ ಬಂದವರ ನಿರಂತರವಾಗಿ ತಮ್ಮ ಪ್ರಾಣದಲ್ಲಿ ಹಿಂದೆಗೆ ನಾನು ಇಟ್ಟುಕೊಂಡು ನಾನೆಲ್ಲ ಹೇಳ ದೇವರು ಬಾದ ನೀವು ಅಂದ್ರೆ ದೇವರನ್ನು ಬಿಟ್ಬಿಟ್ರಿ ಅಂದ್ರೆ ಒಂದು ಕಟ್ಟಿ ಗುಡ್ಡ ದೇವರನ್ನ ಕಟ್ಟಿಟ್ಕೊಂಡು ಬಿಟ್ರಿ ಅಂದ್ರೆ ಗುಡ್ ಕಟ್ಟಿ ಕಟಿ ಗುಡ್ಡದಲ್ಲಿರುವಂತ ಸಮಸ್ಯೆ ಕಟ್ಟಿಯನ್ನು ಕಣ್ಣಿಂಗಿರುವಂತ ಹುಗರಾದ ಸಮಸ್ಯೆ ಪುಟ್ಟದ್ದು ದೇವ್ರ ಪಾದ ಬಿಟ್ಟರು ಸದಾಶಿವ ಗುರುವಿನ ಪಾದ ಹೊಟ್ಟೆ ಬಿಡ್ಬೇಕು ಬಂದ್ರು ಬಹಳ ಚಂದ್ರ ಸದಾಶಿವ ನುಡಿಮುತ್ತುಗಳನ್ನು ಸೀಮ್ ಒಂದು ಹೇಳಿದ್ರು ನಮ್ಮ ಮೇಲ ಅವ್ನ ಜತೆ ನಿಮ್ಮ ಮನೆಗೆ ಒಬ್ಬ